ಹಾಯ್ ಹಲೋ ನಮಸ್ಕಾರ, welcome to my YouTube channel. ಇವತ್ತು ಸಿಂಪಲ್ಲಾಗಿ ಬಿರಿಯಾನಿ ಮಾಡೋದು ಹೇಗೆ, ಅದು Naati Koli biryani ಬಾಸುಮತಿ ರೈಸಲ್ಲಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ಅದಕ್ಕೆ ಗ್ರೇವಿ ಗ್ರೇವಿನೂ ಅಷ್ಟೇ ರೆಡ್ ಕಲರ್ ಗ್ರೇವಿ, ಗ್ರೀನ್ ಮಾಡಿಲ್ಲ. ಗ್ರೇವಿನೂ ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು, ಅದು ಕೂಡ ನಾಟಿ ಕೋಳಿನೇ. ಸೊ ಇವೆರಡು ರೆಸಿಪಿ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆ leg piece leg piece ಅಷ್ಟೇ ಸಿಂಪಲ್ಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ. ಫಸ್ಟು ಲೆಗ್ ಪೀಸ್ನ ಈ ಥರ ಕಟ್ ಮಾಡಿ ಇಟ್ಕೊಬೇಕು. ಅಂಗಡಿಲೇ ಈ ಥರ ಕಟ್ ಮಾಡಿ ಕೊಡ್ತಾರೆ, ಇಲ್ಲಾಂದರೆ ನಾವು ಈ ಥರ ಕಟ್ ಮಾಡ್ಕೊಬೇಕು. ಇದಕ್ಕೆ ಸ್ವಲ್ಪ ಸಾಲ್ಟು, ಅರಿಶಿನ ಪುಡಿ ಮತ್ತು ನಿಂಬೆ ರಸ. ಇಲ್ಲಿ ಆರು ಲೆಗ್ ಪೀಸ್ಗೆ ಒಂದು ನಿಂಬೆಹಣ್ಣ ತೊಗೊಂಡಿದ್ದೀನಿ. ಅದ್ರ ರಸ ಹಾಕಿ ಒಂದು ಹತ್ತು ನಿಮಿಷ ನೀಟಾಗಿ ಚೆನ್ನಾಗಿ ಕೈಲೇ ಮಿಕ್ಸ್ ಮಾಡ್ಕೊಬೇಕು. ಅದು ಉಪ್ಪು ಮತ್ತು ನಿಂಬೆ ರಸ ಹಾಕಿದ್ಮೇಲೆ ಚಿಕನು ಸಾಫ್ಟ್ ಆಗುತ್ತೆ, ಬೇಯೋಕ್ಕೂ ಕೂಡ ಈಸಿ ಆಗುತ್ತೆ. ಸೊ ಈ ಥರ ಮಾಡಿ ಹತ್ತು ನಿಮಿಷ ಎತ್ತಿಟ್ಕೊಬೇಕು. ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಬೇಕು. ಕಾಳು ಮೆಣಸು, ಕೊತ್ತಂಬರಿ ಸೊಪ್ಪು, ಪುದಿನ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಳ್ಳೋದು ಏನಕ್ಕೆ ಅಂದರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕಲರ್ ಚೆನ್ನಾಗಿ ಬರುತ್ತೆ ಅಂತ. ನೀರು ಹಾಕ್ಕೊಳ್ದೇ ರುಬ್ಕೊಳ್ಳಿ. ನೀರು ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ನೀರು ಹಾಕ್ಕೊಳ್ದೇ ಕೂಡ ರುಬ್ಕೊಬೋದು. ಈ ಥರ ಗ್ರೀನ್ ಡಾರ್ಕ್ ಗ್ರೀನಾಗೆ ಕಲರ್ ಬರುತ್ತೆ ಸಾಲ್ಟ್ ಹಾಕ್ಕೊಳ್ಳೋದ್ರಿಂದ. ಇದನ್ನು ಒಂದೆರಡು ಸ್ಪೂನ್ ಮೊಸರು, ಮೊಸರು ಕೂಡ ಜಾಸ್ತಿ ಬೇಡ, ಒಂದು ಎರಡು ಸ್ಪೂನ್ ಸಾಕು. ಎರಡು ಸ್ಪೂನ್ ಮೊಸರು ಹಾಕ್ಕೊಂಡು ಇವಾಗ ಆ ಮಸಾಲೆನ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಇಲ್ಲ ಅಂದರೂ ಒಂದು ಟೂ ಅವರ್ಸ್ ಇಡಬೇಕು. ಆಚೆನಾದರೂ ಇಡ್ಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಾದರೂ ಇಡ್ಬೋದು. ನಿಮ್ಗೆ ಯಾವ ಥರ ಅನುಕೂಲನೋ ಆ ಥರ ಇಟ್ಕೊಳ್ಳಿ. ಆಚೆ ಇಟ್ಟರೂ ಓಕೆನೆ. ಒಂದು ಟೂ ಅವರ್ಸ್ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಬೇಕು. ಇದನ್ನು ನಾವು ಡೀಪ್ ಫ್ರೈ ಮಾಡ್ತಾಯಿಲ್ಲ, ಓನ್ಲಿ ತವಾ ಫ್ರೈ, ತವಾಗೆ ಹಾಕಿ ಮಾಡ್ತಾಯಿರೋದು. ಸೇಮ್ ಹೊರಗಡೆ ಸಿಗೋ ಅಂಥ ಕಲ್ಮಿ ಕಬಾಬ್ ಥರನೇ ಟೇಸ್ಟ್ ಇರುತ್ತೆ. ತುಂಬ ಚೆನ್ನಾಗೂ ಕೂಡ ಬೇಯುತ್ತೆ. ಸಾಫ್ಟಾಗೆ ಚಿಕನು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಇದನ್ನು ಒಂದು ಟೂ ಅವರ್ಸ್ ಎತ್ತಿಡಿ. ನೋಡಿ, ಟೂ ಅವರ್ಸ್ ಆದಮೇಲೆ ಕಲರ್ ಕೂಡ ಸ್ವಲ್ಪ ಬದಲಾಗಿರುತ್ತೆ. ಡಾರ್ಕ್ ಗ್ರೀನ್ ಇರೋದು ಸ್ವಲ್ಪ ಲೈಟಾಗಿ ಬದಲಾಗಿರುತ್ತೆ. ಇವಾಗ ಒಂದು ತವಾ ಕಾಯಕ್ಕಿಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಉರಿ ಮಾತ್ರ ಕಮ್ಮಿಲೇ ಇರಬೇಕು, ಲೋ ಫ್ಲೇಮಲ್ಲೇ ಇರಬೇಕು. ಅದು ಅದು ಹಾಕ್ಕೊಂಡ್ರೆ ಮಾತ್ರ ಘಾಟಾಗಲ್ಲ, ಇಲ್ಲ ಅಂತ ಅಂದರೆ ಹೆವಿ ಘಾಟಾಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ತವಾ ಕಾದ ಮೇಲೆ ಚಿಕನ್ ಪೀಸ ಈ ಥರ ಇಟ್ಟು ಅದ್ರ ಮೇಲೂ ಎಣ್ಣೆ ಹಾಕ್ಕೊಳ್ಳಿ. ನೀವು ಎಣ್ಣೆ ಹಾಕ್ಕೊಂಡಷ್ಟು ಬೇಗ ಬೇಯುತ್ತೆ ಮತ್ತು ಘಾಟಾಗಲ್ಲ. ಓಕೆ, ನೆಕ್ಸ್ಟು ಈ ಥರ ಕ್ಲೋಸ್ ಮಾಡಿಕೊಂಡು ಒಂದು ಐದೈದು ನಿಮಿಷ ಟರ್ನ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಬೇಗ ಬೇಯುತ್ತೆ, ಏನೇ ಆದರೂ ಟೈಮ್ ಹಿಡಿಯಲ್ಲ. ಸೊ ಟೈಮ್ ಆಗುತ್ತೆ ಅನ್ನೋದೆಲ್ಲ ಆ ಥರ ಎಲ್ಲ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟರಲ್ಲಿ ಬೇಯುತ್ತೆ. ಫೈವ್ ಫೈವ್ ಮಿನಿಟ್ಸ್ಗೆ ಈ ಥರ ಟರ್ನ್ ಮಾಡಿಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಸುತ್ತ ಬೇಯುತ್ತೆ. ಮತ್ತು ಚಿಕನ್ ಕೂಡ ನಾವು ಮೊಸರು ಲೆಮನ್ ಹಾಕಿರೋದ್ರಿಂದ ಸಾಫ್ಟ್ ಆಗುತ್ತೆ ಚಿಕನ್ನು. ಸೊ ಅದಕ್ಕೋಸ್ಕರನೇ ಹಾಕೋದು, ಮತ್ತು ಬೇಗ ಬೇಯುತ್ತೆ ಈ ಥರ. ಅಥವಾ ನೀವು ಬೆಣ್ಣೆ ಇದ್ದರೂ ಹಾಕ್ಕೊಬೋದು, ಬೆಣ್ಣೆ ಇದ್ದರೂ ಕೂಡ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ತುಪ್ಪ ಹಾಕೋದಿಕ್ಕೆ ಹೋಗಬೇಡಿ, ಎಣ್ಣೆ ಅಥವಾ ಬೆಣ್ಣೆ ಎರಡಾದ್ರಲ್ಲಾದರೂ ಹಾಕ್ಕೊಬೋದು. ಈ ಥರ ನೋಡಿ ಕಲರ್ ಸ್ವಲ್ಪ ಬದಲಾಗ್ತಾ ಬರುತ್ತೆ. ಆವಾಗ ಫೈನಲಿ ಈ ಥರ ಕಲರ್ ಬಂದ ಮೇಲೆ ಬೆಂದಿದೆ ಅಂತ ಅಲ್ಲಿವರೆಗೂ ಕೂಡ ತೆಗಿಯೋಕ್ಕೆ ಹೋಗಬೇಡಿ. ಒಳಗಡೆ ಬೆಂದಂಗೆ ಕಾಣಿಸುತ್ತೆ, ಒಳಗಡೆ ಬೆಂದಿರಲ್ಲ. ಸೊ ಹೊರ್ಗಡೆ ಬೆಂದಿರೋ ಥರ ಇರುತ್ತೆ, ಬಟ್ ಒಳಗಡೆ ಬೆಂದಿರಲ್ಲ. ಸೊ ಅದಕ್ಕೋಸ್ಕರನೇ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬೇಯಲೇಬೇಕು. ನೋಡಿ ಕಲರ್ ಬದಲಾದ ಮೇಲೇ ಫೈನಲಾಗಿ ಬೆಂದಿರೋದು. ಆಮೇಲೆ ಒಳಗಡೆ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ನಾವು ಹೊರಗಡೆ ಒನ್ ಫಿಫ್ಟಿ ಒನ್ ಏಯ್ಟಿ ಕೊಟ್ಟು ತಿನ್ನೋ ಬದಲು ಮನೇಲೇ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಆವಾಗಲೇ ಮಾಡಿ ಕೊಡೋ ಥರ ಆಗುತ್ತೆ. ಹೋಟ್ಲಲ್ಲಿ ಯಾವಾಗಲೋ ಮಾಡಿರ್ತಾರೆ, ಅದನ್ನು ಬಿಸಿ ಮಾಡಿಕೊಡ್ತಾರೆ. ಆದಷ್ಟು ಮನೇಲೇ ಮಾಡಿಕೊಡೋ ತಿನ್ನೋ ಪ್ರಯತ್ನ ಪಡಿ. ಸ್ಕಿನ್ ಔಟ್ ಆದರೆ ಈ ಥರ ಕಚ್ಕೊಳ್ಳಲ್ಲ, ಸ್ಕಿನ್ ಇದ್ದರೆ ಈ ಥರ ಕಚ್ಕೊಳ್ಳುತ್ತೆ. ಅದ್ರ ಮೇಲೆ ಸ್ಕಿನ್ ಇರುತ್ತಲ್ಲ, ಆ ಸ್ಕಿನ್ ಎಲ್ಲ ಈ ಥರ ಕಚ್ಕೊಳ್ಳುತ್ತೆ. ಸ್ಕಿನ್ ಔಟ್ ಆದರೆ ಕಚ್ಕೊಳ್ಳೋದು. ಫೈನಲಿ leg piece ರೆಡಿ ಆಯಿತು. ನೆಕ್ಸ್ಟು ಚಿಕನ್ ಚಿಕನ್ ಬಿರಿಯಾನಿಗೆ ಇದು ಒಂದು ಕೆ ಜಿ ಚಿಕನ್ಗಿದು ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಪುದಿನ ಸೊಪ್ಪು. ಇದು ಬಾಸುಮತಿ ರೈಸು ಒಂದು ಗ್ಲಾಸು, ಉದ್ದುದ್ದ ಬರುತ್ತಲ್ಲ ಅಕ್ಕಿ ಅದು. ಇದು
ರಾ ರೈಸು ಒಂದು ಗ್ಲಾಸು. ಇದು ಸ್ಪೈಸಿ ಸಾಮಾನು ಬರುತ್ತಲ್ಲ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ.
ನೆಕ್ಸ್ಟು ರುಬ್ಬೋದಕ್ಕೆ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟೇ ಬೇಕಾಗಿರೋದು ರುಬ್ಬೋದಕ್ಕೆ. ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥದ್ದು ಮತ್ತು ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥ ಬಿರಿಯಾನಿ. ಇದಕ್ಕೆ ಯಾವುದೇ ರೀತಿ ಅದು ಗರಂ ಮಸಾಲ, ಧನಿಯಾ ಪುಡಿ, ಚಿಲ್ಲಿ ಪೌಡ್ರ್ ಏನೂ ಹಾಕ್ತಾಯಿಲ್ಲ. ಈ ಥರ ರುಬ್ಕೊಂಡಿದ್ದೀನಿ, ಗ್ರೀನಾಗೆ ಬಂದಿದೆ. ಸೊ ಫೈನಲಿ ರುಬ್ಬಿದ್ದೆಲ್ಲ ಆಯಿತು. ಇವಾಗ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ, ಎಣ್ಣೆನೇ ಸಾಕು. ಸ್ವಲ್ಪ ಎಣ್ಣೆ ತುಪ್ಪ ಹಾಕ್ಕೊಂಡು ಅದು ಕಾದ ನಂತರ ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಕಸ್ತೂರಿ ಮೇಥಿ, ಸೋಂಪು ಕಾಳು ಇದನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನ ಸ್ವಲ್ಪ ಬಾಡಿದ ನಂತರ ಬಾಡಿದ ನಂತರ ಪುದಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಟೊಮೊಟೊನೂ ಹಾಕ್ಕೊಂಡು ನೆಕ್ಸ್ಟು ಚಿಕನ್ ಹಾಕ್ಕೊಬೇಕು. ನೀವು ಚಿಕನ್ನ ಕೂಗಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾಟಿ ಕೋಳಿ ಚಿಕನ್ ಆದರೆ ಫಸ್ಟೇ ಕೂಗಿಸ್ಕೊಂಡು ಆಮೇಲೆ ಅಕ್ಕಿ ಹಾಕ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ನೀವು ಕೂಗೋಕ್ಕಿಟ್ಟಾಗಲೇ ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ಬಿರಿಯಾನಿ ರೆಡಿ ಆಗುತ್ತೆ. ಈ ಥರ ಇದರಲ್ಲಿ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕ್ಕೊಂಡು ಹತ್ತು ನಿಮಿಷ ಚೆನ್ನಾಗಿ ನೀರು ಡ್ರೈ ಆದಕ್ಕೆ ಬಿಡಿ. ನೀವು ಮಟನ್ ಆಗಲಿ ಚಿಕನ್ ಆಗಲಿ ಏನೇ ಮಾಡಬೇಕಾದ್ರೂ ಈ ಥರ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಒಂದು ಹತ್ತು ನಿಮಿಷ ನೀರಂಶ ಇರುತ್ತೆ ಚಿಕನ್ ಆಗಲಿ ಮಟನ್ ಆಗಲಿ, ಅದನ್ನು ಡ್ರೈ ಆಗೋದಕ್ಕೆ ಬಿಡಬೇಕು. ಆವಾಗಲೇ ಚಿಕನ್ನು ಚೆನ್ನಾಗಿ ಬೆನ್ ಬೇಯೋದು. ಮತ್ತು ನಾವು ಯಾವುದೇ ಸಾಂಬಾರಾಗಲಿ ಬಿರಿಯಾನಿ ಆಗಲಿ ಏನೇ ಆದ್ರೂ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಈಗ ಒಂದು ಹತ್ತು ನಿಮಿಷ ಆದಮೇಲೆ ಮಸಾಲೆ ಹಾಕ್ಕೊಂಡು, ಮಸಾಲೆಲೂ ಅಷ್ಟೇ ಒಂದೆರಡು ಮೂರು ನಿಮಿಷ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಿಡಬೇಕು. ಆವಾಗ ಚೆನ್ನಾಗೆ ಮಸಾಲೆ ಚಿಕನ್ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಆವಾಗ ಚೆನ್ನಾಗೆ ತಿಂದಾಗ ಸೆಪ್ಪೆ ಬರಲ್ಲ, ಚಿಕನ್ನು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಯಾವುದೇ ಪದಾರ್ಥ ಮಾಡಬೇಕಾದ್ರೂ ಅಷ್ಟೇ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರೋದು. ಸೊ ನಾನಿಲ್ಲಿ ಅಕ್ಕಿನ ಆವಾಗಲೇ ತೊಳೆದು ಆವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಒಂದು ಹತ್ತು ನಿಮಿಷ ಆಗಲಿ, ಒಂದು ಐದು ನಿಮಿಷ ಆಗಲಿ, ಒಂದು ತ್ರೀ ಮಿನಿಟ್ಸ್ ಆಗಲಿ ನೆನೆಸಿ ಹಾಕ್ಕೊಳ್ತಾ ಇಲ್ಲ. ಕುಕ್ಕರಲ್ಲಿ ಮಾಡೋದ್ರಿಂದ ಆವಾಗಲೇ ತೊಳೆದು ಆವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಓಪನ್ನಾಗಿ ಮಾಡೋದಾದರೆ ಮಾತ್ರ ಒಂದು ತ್ರೀ ಫೋರ್ ಮಿನಿಟ್ಸ್ ನೆನೆಸಿ ಹಾಕ್ಕೊಂಡ್ರೆ ಆವಾಗ ಬೇಗ ಬೇಯುತ್ತೆ ಅಕ್ಕಿ ಅಂತ ಅಷ್ಟೇ. ಕುಕ್ಕರಲ್ಲಾದರೆ ಏನಿಲ್ಲ, ಎರಡು ವಿಸಲ್ ಬರ್ಸಿದ್ರೆ ಸಾಕು, ಮುಗ್ದೋಗುತ್ತೆ. ಸೊ ಅದಕ್ಕೋಸ್ಕರ ಆವಾಗಲೇ ತೊಳೆದು ಆವಾಗಲೇ ಹಾಕ್ಕೊಂಡು ಅಕ್ಕಿನೂ ಅಷ್ಟೇ ಖಾರದ ಜೊತೆ ಚಿಕನ್ ಜೊತೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಅದನ್ನು ಹಾಗೆ ಬಿಟ್ಟು ಆಮೇಲೆ ನೀರನ್ನ ಹಾಕ್ಕೊಬೇಕು. ನೀರು ಅಷ್ಟೇ, ಇಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸು ನೀರು ಹಾಕ್ಕೊಳ್ಳಿ. ಆವಾಗ ಅನ್ನನೂ ಉದ್ದುದ್ರವಾಗಿ ಸಾಫ್ಟಾಗಿ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಕುದಿ ಬಂದ ಮೇಲೆ ಉಪ್ಪನ್ನ ಹಾಕ್ಕೊಳ್ಳಿ. ಫಸ್ಟೇ ಉಪ್ಪು ಹಾಕೋಕೆ ಹೋಗಬೇಡಿ, ಒಂದು ಕುದಿ ಬಂದ ಮೇಲೆ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡಿ ಆಮೇಲೆ ನೀವು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಬೇಕು. ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿದ್ರೆ ಎರಡು ವಿಸಲ್ ಬಂದರೆ ಪಲಾವ್ ರೆಡಿ.
ನೆಕ್ಸ್ಟು ಚಿಕನ್ ಫ್ರೈ. ತುಂಬ ಚಿಕನ್ ಫ್ರೈ ಅಂತೂ ಸೂಪರಾಗಿತ್ತು. ಇದಂತೂ ಚಪಾತಿ, ದೋಸೆ, ಇಡ್ಲಿ, ತುಂಬ ಗ್ರೇವಿ, Chicken gravy ಸಖತ್ತಾಗಿತ್ತು. ಇದಕ್ಕೆ ಲವಂಗ, ಚಕ್ಕೆ, ಕಾಳುಮೆಣಸು, ಧನ್ಯ ಬೀಜ, ಗೋಡಂಬಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಮೆಣಸಿನ್ಕಾಯಿನ ಇಲ್ಲಿ ಒಣಮೆಣ್ಸಿನ್ಕಾಯಿನ ನೆನೆಸಿ ಹಾಕ್ಕೊಂಡಿದ್ದೀನಿ. ಬಿಸಿನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಸಿ ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ಅಥವಾ ಕೊಬ್ಬರಿ, ಒಂದೆರಡು ಸ್ಪೂನ್ ಅಷ್ಟೇ ಕಾಯಿ ಅಥವಾ ಕೊಬ್ಬರಿ ಕೊಬ್ಬರಿ ಅದು ಉರಿನ ಆಫ್ ಮಾಡಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಇದೆಲ್ಲ ನೀಟಾಗಿ
ಕುದ್ದಿರೋದೆಲ್ಲ ನೀಟಾಗಿ ಕೂಲಾದ ಕೂಲಾಗೋಕೆ ಇಟ್ಬಿಡಿ. ಕೂಲ್ ಆದಮೇಲೆ ರುಬ್ಕೊಬೇಕು. ಆರಿದ ಮೇಲೆ ಸ್ವಲ್ಪ ನೀರು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ. ರುಬ್ಕೊಂಡ್ರೆ ಈ ಥರ ಮಸಾಲೆ ನುಣ್ಣಗೆ ರುಬ್ಕೊಳ್ಳಿ. ಮಸಾಲೆ ರೆಡಿ ಆಯಿತು. ಇವಾಗ ಬೆಣ್ಣೆ ಅಥವಾ ಎಣ್ಣೆ, ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಅವಶ್ಯಕತೆ ಇರಲ್ಲ. ಬೆಣ್ಣೆ ಹಾಕಿದ್ರೆ ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹಾಕೋದಷ್ಟೇ. ಎಣ್ಣೆ ಅಥವಾ ಬೆಣ್ಣೆ ಹಾಕ್ಕೊಂಡು ಅದು ಕಾದ ಮೇಲೆ ಈರುಳ್ಳಿ, ಟೊಮೊಟೊ, ಚಿಕನ್ನು, ಅರಿಶಿನ ಪುಡಿ ಮತ್ತು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ಅದರಲ್ಲೇ ಫ್ರೈ ಮಾಡ್ಕೊಳ್ಳಿ. ನೀರು ಮಸಾಲೆ ಹಾಕೋದಿಕ್ಕೆ ಹೋಗಬೇಡಿ. ಇದನ್ನು ಒಂದು ಹತ್ತು ನಿಮಿಷ ಇದರಲ್ಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಚಿಕನ್ನಲ್ಲಿರುವಂಥ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಸೊ ಅದಕ್ಕೇ ಒಂದು ಹತ್ತು ನಿಮಿಷ ಇದರಲ್ಲೇ ಫ್ರೈ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ ಚಿಕನ್ನು. ಬೇಗ ಚಿಕನ್ ಆಗಲಿ ಮಟನ್ ಆಗಲಿ ಫಸ್ಟು ನೀರಿನ ಅಂಶ ಡ್ರೈ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ, ಇಲ್ಲ ಅಂತ ಅಂದರೆ ಬೇಯಲ್ಲ. ನಾಟಿ ಕೋಳಿ ಚಿಕನ್ ಆದ್ದರಿಂದ ಈ ಥರನೇ ಮಾಡ್ಕೊಬೇಕು, ಇಲ್ಲಾಂದರೆ ಕುಕ್ಕರ್ಗೆ ಹಾಕಿ ಕೂಗಿಸ್ಬೇಕಾಗುತ್ತೆ, ಬೇಯೋದು ಸ್ವಲ್ಪ ಕಷ್ಟನೇ ಇರುತ್ತೆ. ಅದಕ್ಕೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಅದು ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಬೇಯಂಗೆ ಮಾಡ್ಕೊಳ್ಳಿ. ತರ್ಟಿ ಪರ್ಸೆಂಟ್ ಬೆಂದ ಮೇಲೇ ಮಸಾಲೆ ಹಾಕ್ಕೊಳ್ಳಿ. ಮಸಾಲೆ ಹಾಕ್ಕೊಂಡು ಅದು ಸ್ವಲ್ಪ ಸ್ಮೆಲ್ಲು, ಹಸಿ ಸ್ಮೆಲ್ ಹೋಗೋವರೆಗೆ ಒಂದೆರಡು ನಿಮಿಷ ಕುದಿಸ್ಕೊಂಡು ಅದು ಕುದ್ದಾದಮೇಲೆ ಸ್ವಲ್ಪ ನೀರು, ನಿಮಗೆ ನೀರು ಅಂದರೆ ಗ ಗ್ರೇವಿ ಗಟ್ಟಿಗೆ ಬೇಕಾ ಸ್ವಲ್ಪ ತೆಳ್ಳಗೆ ಬೇಕಾ ಅನ್ನೋದು ನೋಡಿಕೊಂಡು ರುಬ್ಬಿರೋ ಅಂಥ ಮಿಕ್ಸಿ ಜಾರಿಗೇ ಒಂದು ಗ್ಲಾಸಷ್ಟು ನೀರು ಹಾಕಿ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಬೇಯಬೇಕಲ್ಲ, ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೂ ಓಕೆ, ಬೇಯ್ ಕುದೀತಾ ಕುದೀತಾ ಗಟ್ಟಿಗಾಗುತ್ತೆ ಗ್ರೇವಿ. ಸೊ ಸ್ವಲ್ಪ ನೀರು ಜಾಸ್ತಿ ಆದರೂ ಏನು ತಲೆ ಕೆಡಿಸ್ಕೊಬೇಡಿ.
ಗ್ರೇವಿ ಒಟ್ಟಿನಲ್ಲಿ ಗ್ರೇವಿಯಾಗಿರಬೇಕು, ಸಾಂಬಾರು ಆಗಬಾರ್ದು ಅಷ್ಟೇ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಕುದಿಯೋಕೆ ಇಟ್ಬಿಡಿ. ಫುಲ್ ಕ್ಲೋಸ್ ಮಾಡಿ ಪ್ಲೇಟ್ನ ಇಡಬೇಡಿ, ಸ್ವಲ್ಪ ಕ್ಲೋಸ್ ಮಾಡಿ ಇಟ್ಟು. ನಾಟಿ ಕೋಳಿ ಚಿಕನ್ ಆಗಿರೋದ್ರಿಂದ ಒಂದು ಹಾಫ್ ಆನ್ ಅವರ್ ಅಂತೂ ಟೈಮ್ ಹಿಡ್ದೇ ಹಿಡಿಯುತ್ತೆ, ಅದು ಚೆನ್ನಾಗಿ ಬೇಯಬೇಕು. ಸೊ ಒಂದು ನೈಂಟಿ ಪರ್ಸೆಂಟ್ ಆಗಿದೆ. ಗ್ರೇವಿನೂ ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಗ್ರೇವಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದಂತೂ ಚಪಾತಿ, ದೋಸೆ, ಗೀ ರೈಸ್ಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಪೂರಿಗೆಲ್ಲ. ಫೈನಲಿ ಗ್ರೇವಿನೂ ರೆಡಿ ಆಯಿತು. ಸಕ್ಕತ್ತಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಸಿಂಪಲಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿಗಳಿದು. ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಟ್ರೈ ಮಾಡಿದವ್ರು ಯಾರೂ ಕಮೆಂಟ್ ಮಾಡೋಕ್ಕೆ ಹೋಗ್ತಾನೆ ಇರಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ. ನಾವು ರೆಸಿಪಿಗಳನ್ನ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿರುತ್ತೆ, ಟೇಸ್ಟಿ ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.